Hi, good morning. ಇವತ್ತಿನ ತೂಕ ಬಂದು ಐವತ್ತೆರಡು ಪಾಯಿಂಟ್ ಆರಾಗಿದೆ. ಫ್ರೆಶ್ ಅಪ್ ಆಗಿ ವೇಯಿಂಗ್ ಚೆಕ್ ಮಾಡಿ ಬಂದು ತುಪ್ಪ ತಿಂದು ನೀರನ್ನ ಕೂಡ ಕುಡಿದೆ. ತಿಂಡಿ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆನೆ ಸ್ಮೂದಿನ ಮಾಡ್ಕೊತಾ ಇದ್ದೀನಿ. ಸ್ಮೂದಿ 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 <laughs> ಸ್ಮೂದಿನೇ ಮೋಸ್ಟ್ ಇಂಪಾರ್ಟೆಂಟ್ ವೆಯ್ಟ್ ಗೇನಲ್ಲಿ. ನಾನಿವತ್ತು ಕಂಪ್ಲೀಟ್ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಅದ್ರ ಜೊತೆಗೆ ಬನಾನ ಹಾಕಿಬಿಟ್ಟು ಮಿಲ್ಕ್ ಶೇಕ್ನ ರೆಡಿ ಮಾಡಿಕೊಂಡೆ. ಇವತ್ತಂತೂ ಸಿಕ್ಕಾಪಟ್ಟೆ ತಿಕ್ಕಾಗಿರುವಂಥ ಮಿಲ್ಕ್ ಶೇಕ್ ರೆಡಿ ಆಯಿತು. ಮತ್ತು ಬ್ರೇಕ್ಫಾಸ್ಟ್ಗೆ ಇವತ್ತು ಒಂದು ಬುಲ್ಸಾಯಿ ಹಾಗೆಯೇ ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ನ ತೊಗೊಂಡೆ. ಮತ್ತು ನೆನ್ನೆ ಮಾಡಿದ್ದು ಬೀಟ್ರೋಟ್ ಪಲ್ಯ ಕೂಡ ಉಳಿದಿತ್ತು, ವೇಸ್ಟ್ ಮಾಡಬೇಕಲ್ಲ ಅಂದ್ಬಿಟ್ಟು ಅದು ಕೂಡ ಹಾಕ್ಕೊಂಡು ತಿನ್ಕೊಂಡೆ. ಇನ್ನು ಮಧ್ಯಾಹ್ನಕ್ಕೆ ಗೀ ರೈಸ್ ಮತ್ತು ಮಟನ್ ಸಾಂಬಾರು.
ಪನ್ನೀರ್ ಪನ್ನೀರ್
ಪನ್ನೀರು ಫ್ರಿಜ್ಗಿಡಿ ಅಂದರೆ ನಾನು ನಿಮಗೆ ಡೀಪ್ ಫ್ರಿಜ್ಗಿಡಿ ಅಂತ ಹೇಳಿದ್ನ? ನಾನು ನೋಡಿ ಬಟ್ಟೆ ಸಮೇತ ಇಟ್ಬಿಟ್ರು, ನಾನು ಊರಿಗೆ ಹೋಗಿದ್ದೆ.
ಕೋಲ್ಡು. ಈಗ ನೋಡಿ ಹೆಂಗಾಗುತ್ತೆ ಪನ್ನೀರ್ ಅಂತ, ಸ್ಮೂತಾಗಿ ಹೂ ಥರ ಐದು ನಿಮಿಷದಲ್ಲಿ ಬಂತಲ್ಲ, ಅಷ್ಟೇ ಸಿಂಪಲ್.
ಅದ್ಯಾಕೆ ಹಂಗೆ ಕತ ಕತ ಕುಣಿತಾ ಇರೋದು?
ಕೋಲ್ಡು ಕೋಲ್ಡು ಈಗ ಪ್ಲೇಟಲ್ಲಿ ಇಡು ಸ್ವಲ್ಪ, ಅದು ಸ್ಮೂತ್ ಆಯ್ತು.
ಸೌಂಡು ಸೌಂಡ್ ಮಾಡಿ. ಅದೀಗ ಹೆಂಗೆ ಮಾಡ್ಕೊಂಡು ತಿನ್ನಲಿ ನಾನು? ಆ ಚಿಕನ್ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ತಗೊಬಂದೆ. ಆ ಚಿಕನೂ ಕಲ್ಲಂಗೆ ಕೂತೈತೆ. ನಾನೆಲ್ಲ ಮಾಮೂಲಿ ಫ್ರಿಜ್ಜಲ್ಲಿ ಇಟ್ಟಿದ್ದೀರಾ ಅಂದರೆ ಟೈಮ್ ನೋಡಿ ಏಳುವರೆ ಏಳು ಮುಕ್ಕಾಲಾಗಕ್ಕಾಯ್ತು.
ಚಿಕನ್ ಬೇಡ ಬಿಡು, ಮಟನ್ ಮಟನ್ ಇಷ್ಟ ಇರಲ್ಲ.
ಫುಲ್ಲು ಮೂಡ್ ಔಟ್ ಆಗಿಬಿಟ್ಟೈತೆ. ಈ ಕಡೆ ಇದೂ ಇದೂ ರುಬ್ಬಕ್ಕಾಗಿಲ್ಲ ನನ್ನ ಕೈಲಿ. ಸುಮ್ಮನೆ ಬೇಜಾರಲ್ಲಿ ಸುಮ್ಮನೆ ಕೂತಿದ್ದೆ.
ಚಿಕನೇ ಮಾಡೋದ? ಕೊತ್ತಂಬರಿ ಸೊಪ್ಪು ಬೇಕೇ ಬೇಕಾ? ಹಾಂ,
ಕೊತ್ತಂಬರಿ ಸೊಪ್ಪು ಅಸ್ ದೇವ್ರೆ, ಆ ತರಕಾರಿ ಇದೆಯಲ್ಲ ಸಾಕಲ್ವಾ? ತರಕಾರಿ ಸಾರು.
ಏನಾದ್ರಾಯ್ತು ಸ್ವಲ್ಪ ಹಾಕೊಂಡ್ರೆ ಆಯ್ತು ಕೊತ್ತಂಬರಿ ಸೊಪ್ಪು ಅಲ್ವಾ?
ಹ್ಞೂ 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 ಆ ಚಿಕನ್ ಬಿಡಬೇಕಲ್ಲ, ಗಟ್ಟಿಯಾಗ್ಬಿಟ್ಟೈತೆ.
ಹಾಂ ಹಾಂ ತಗೊಬರ್ಲದನ್ನ? ಅದು ಅದು ಬಿಡಿಸ್ತೀನಿ ನಾನು, ಟೆನ್ಷನ್ ಇಲ್ಲ. ಸ್ವಲ್ಪ ಬಿಸಿನೀರಲ್ಲಿ ಇಟ್ಟರೆ ಆಯಿತು.
ಬಿಸಿನೀರಲ್ಲಿ ಇಟ್ಟರೆ ಬಿಡ್ತದ?
ಪಾತ್ರೆನ ಬಿಸಿನೀರಲ್ಲಿ ಇಟ್ಟು ಬಿಡ್ತದೆ.
ತಣ್ಣೀರಲ್ಲಿ ಇಡಬೇಕು ಅಷ್ಟೆ. ನನ್ನ ಪನ್ನೀರ್ ಕತೆ ಇವಾಗ ಇವಾಗಕ್ಕೆ ಪನ್ನೀರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇದ್ದಿದ್ದು.
ನಾಳೆ ಮಾಡುವ, ನಾಳೆ ರಜೆ. ಹಂಗೆ ಇಟ್ಟರೆ ಆಯಿತು ಪ್ಲೇಟಲ್ಲಿ.
ಮತ್ತು ಇದನ್ನದು ಹೆಂಗೆ ಈಗ?
ಕಟ್ ಮಾಡ್ತಾರೆ.
ಅಯ್ಯಪ್ಪ, ಎಲ್ಲ ಕಲ್ಲು ಕಲ್ಲು ನೀರು ಹಾಕ್ಬಿಟ್ಟಿಡಿ ಇದು ದೊಡ್ಡದಕ್ಕೆ. ಇವತ್ತು ಕ್ಯಾಮ್ರಾ ಹಿಡ್ಕೊಂಡು ನಾನು ಓಡಾಡ್ತೀನಿ, ಫೋನ್ ಹಿಡ್ಕೊಂಡು. ಹಾಂ, ನೀವು ಫುಲ್ ಅಡುಗೆ ಮಾಡಿ.
ಏನು ಮಾಡ್ತಾ ಇರೋದು ಈಗ?
ಇಲ್ಲ ಅಂದರೂ ನಾನೇ ಅಡುಗೆ ಮಾಡೋದು, ನಾನೇ ಅಡುಗೆ ಮಾಡೋದು ತಾನೆ.
ಹಾಂ, ಮುಸುಡಿ ತೋರಿಸಿ ಒಂದ್ಸಲ.
ಏನು ಭಾರಿ ಗಟ್ಟಿಯಾಗಿದೆ ನೋಡಿ.
ಅಡುಗೆ ಮಾಡೋರು ಮುಸುಡಿ ತೋರಿಸ್ರಿ.
I cook every time.
ಓಹೋ, ಅದಕ್ಕೆ ತಿಂದು ತಿಂದು ತೊಲೆ ತೊಲೆ ಆಗ್ಬಿಟ್ಟಿದ್ದೀನಿ ನಾನು.
ನನ್ನ ಫೇವ್ರೆಟ್ ಪೀಸ್.
ಅದು ಶ್ಯೋ. ಆ್ಯಂಡ್ ಗಾಯ್ಸ್, ಇದನ್ನು ಸಾಂಬಾರ್ಗಾಗಲಿ ಏನೇ ಮಾಡಿದ್ರೂ ಹಾಕಬಾರ್ದು, ಯಾಕಂದರೆ ಒಂಥರ ಸಿಂಡು ಸ್ಮೆಲ್ಲು ಅಂತ ಹೇಳ್ತಾರಲ್ಲ, ಚಿಕನ್ ಸಿಂಡು ಸಿಂಡು ಅಂತ ಎಲ್ಲ ಆ ಥರ ಎಲ್ಲ ಸ್ಮೆಲ್ ಇರ್ತದೆ.
ಅದು ಕೆಲವು ಚಿಕನ್ ಶಾಪಲ್ಲಿ ತೆಗೆದು ಬಿಡ್ತಾರೆ, ಕೆಲವರು ತೆಗಿಯಲ್ಲ.
ಕೆಲವ್ರು ತೆಗಿಯಲ್ಲ. ಏ ಹಾಲಿನ ಡಬ್ಬ ತೊಳ್ದು ಈ ಕಡೆ ಇಟ್ಕೊಬಿಡ್ಬೇಕಿತ್ತು ಫಸ್ಟಲ್ಲಿ.
ಕೋಲ್ಡು
ಯಾರೋ ಕ್ಯಾಮ್ರಾ ಆಫ್ ಮಾಡ್ದಾಗ ತಕ ತಕ ಕುಣಿತಾ ಇದ್ರು.
ಕೋಲ್ಡ್
ಅಂದರೆ ಏನು ಏನು
ಕೋಲ್ಡ್ ಕೋಲ್ಡ್.
ಕೋಲ್ಡ್ ಕೋಲ್ಡ್ ಒಳ್ಳೆ ಚಿಕ್ಕ ಮಕ್ಳು ಹಿಂಗೇನೆ ಆಡೋದು. ಮಂಜು ಅಂದ್ರೆ ಏನು ಸುಮ್ಮನೆನಾ, ಎಷ್ಟು ಸ್ಟ್ರಾಂಗು. ಹಾಂ, ಹಿಂಗೆಲ್ಲ ಆಡಿದ್ರೆ ಹೆಂಗೆ? ಸ್ವಲ್ಪ ಮುಖ ತೋರಿಸ್ರಿ. ಮುಖ ತೋರಿಸಿ ಅಂದ್ರೆ ಕುಂಡಿ ತೋರಿಸಿದ್ರೆ ಪಾತೈತೆ ಹಾಡೆಲ್ಲ ಬಂದುಬಿಟ್ಟದೆ. ರೀಲ್ಸ್ ಮಾಡೋಣ? ಹಾಂ ಹಾಂ
ನಂಗೆ ರೀಲ್ಸ್ ಆಯ್ತು ಹೊಂಟ್ರೆ ನನ್ನ ಕೈ ರೀಲ್ಸ್ ಅಂತೆ.
ಅಲ್ಲ ಮಾಡೋಣ, ಅದಕ್ಕೇನೆ ಹೆಂಗೂ ಸೋಟ್ ಇಟ್ಕೊಂಡಿರ್ತೀವಲ್ಲ ಅಲ್ಲ. ಏನು ರೀಲ್ಸ್ ಮಾಡೋಕೆ ಕರೆದ್ರೂ ಬರಲ್ಲ ಅಂತದೆ, ಎಂತ ಮಾಡೋದು ಇದಕ್ಕೆ?
ನನಗೆ ಡ್ಯಾನ್ಸಿಂಗ್ ಬರಲ್ಲ.
ಅಯ್ಯೋ ಪಾಪ, ಇಲ್ಲಿ ಯಾರೋ ಅದಕ್ಕೆ ಮತ್ತೆ ಕುಣಿತಾ ಇದ್ರು. ಯಾರೋ ವಾಲಾಡ್ತಾ ಇರ್ತಾರೆ, ವಿಡಿಯೋ ಆನ್ ಮಾಡ್ದಂಗೆ ರೆಡಿ ಸ್ಟಡಿ ಆಗಿಬಿಡ್ತಾರೆ, ಯಾಕೋ ಗೊತ್ತಿಲ್ಲ.
ಕಣ್ಣು ಉರಿತಾ ಇದೆ.
ಇವತ್ತೇನು ಗೊತ್ತಾ ಗಾಯ್ಸ್, ಮಂಜು ನನಗೋಸ್ಕರ ನಾಟಿ ಕೋಳಿ ಸಾಂಬಾರು ಮಾಡಿಕೊಡ್ತಿದ್ದಾರೆ.
ನಾನೇ ಮಾಡೋದು ಸಾರು. ಬನ್ನಿ,
ನಂಬಿ, ನನ್ನ ನಂಬಿ.
ಎಲ್ಲರಿಗೂ ಸೇರಿಸಿ ಮಾಡ್ತೀನಿ, ಬನ್ನಿ.
ಎಲ್ರಿಗೂ ಸೇರ್ಸಿ ಮಾಡ್ತಾರಂತೆ, ಎಲ್ಲ ಊಟಕ್ಕೆ ಬನ್ನಿ.
ಆಯಿತು, ಬೆಳ್ಳುಳ್ಳಿ ಬಿಡಿಸಿ ಅಷ್ಟೇ ಸಾಕು. ಬೆಳ್ಳುಳ್ಳಿ
ನೋಡಿ, ಅದು ಅಷ್ಟಕ್ಕೆ ಚಿಕನ್ಗೆ ಎಷ್ಟು ಬೇಕು ಅಂತ ನಿಮ್ಮ ಅಳತೆಲಿ.
ಇನ್ನೂ ಸ್ವಲ್ಪ ಬೇಕು ಅನಿಸುತ್ತೆ.
ಇನ್ನು ಬೆಳ್ಳುಳ್ಳಿ ಬೇಕಾ?
ಹ್ಞೂ ಹ್ಞೂ
ಏನು ತಗೊಳಕ್ಕಿರೋದು?
ಜಿಂಜರ್ ಗಾರ್ಲಿಕ್ ಪೇಸ್ಟಲ್ಲಿ ನೀವು ತಗೋತಿರಲ್ಲ, ಅಂಗಡಿಯಲ್ಲೆಲ್ಲ ತಗೊಂತಾರಲ್ಲ, ಅದನ್ನ ಅದಕ್ಕಿಂತ ಕೆಟ್ಟದಾಗಿರೋದು ಹಾಕಿರ್ತಾರೆ.
ಹ್ಞೂ, ಮತ್ತೆ ಎಲ್ಲ ಏನು ಫ್ರೆಶ್ ಆಗಿರೋದೇ ಹಾಕ್ಕೊಟ್ಬಿಟ್ಟಿರ್ತಾರ.
ಅಷ್ಟು ಕ್ಲೀನಾಗೆಲ್ಲ ತೊಳೆದು ಹಾಕಿನೂ ತೂ ಅಂತ ಅನ್ನೋದು ಬೇರೆ ಎಲ್ಲೊಬ್ರು.
ನಾನು ಮಾಡ್ತಾ ಇರೋದು ಕ್ವಾಲಿಟಿ ಕ್ವಾಲಿಟಿ ಕ್ವಾಲಿಟಿ. ಮಂಜು ಅಂದರೆ ಕ್ವಾಲಿಟಿ.
ಕ್ವಾಲಿಟಿ ಅಂದರೆ
ಕ್ವಾಲಿಟಿ ಕ್ವಾಲಿಟಿ ಅಂದರೆ ಅಂದರೆ ಕ್ವಾಲಿಟಿ ಅಂದರೆ ಏನು ಅಂದರೆ
ಮಂಜು ಅಂದರೆ ಕ್ವಾಲಿಟಿ, ಕ್ವಾಲಿಟಿ ಅಂದರೆ ಮಂಜು. ಅಯ್ಯೋ ಅದು ಗೊತ್ತಿಲ್ಲ.
ಹ್ಞೂ
ಒಳ್ಳೆ ಒಂದು ಡೈಲಾಗ್ ಹೊಡಿಯಕ್ಕೆ ಬರಲ್ವಲ್ರಿ ನಿಮಗೆ?
ಈಗ ಸಾಕೆಷ್ಟು?
ಹಾಕಿ.
ಆಯಿತು
ಆಯ್ತು ಆಯ್ತು ಅಂದರೆ ಅಲ್ಲಿ ಫ್ರಿಜ್ ಅಲ್ಲಿ ಫ್ರಿಜ್ಜಲ್ಲಿ ಇದೈತೆ, ತಗೊಂಡು ಬನ್ನಿ.
ಆಯಿತು, ನೀನು ಪುರಾಣ ಹೊಡ್ಕೊಂಡು ಕೂತ್ರೆ ನಾನೇನು ಮಾಡಲಿ?
ಏನದು? ಸೊಪ್ಪು, ಪುದೀನ ಸೊಪ್ಪು. ಈಗ ಏನೇನು ರುಬ್ಬಿ ಗೊತ್ತಾ ಇದಕ್ಕೆ? ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಪುದೀನ ಸೊಪ್ಪು ಹಾಕ್ಕೊಂಡು, ಅರಿಶಿನ ಹಾಕ್ಬಿಟ್ಟು.
ನೀನು ಅದೆಲ್ಲ ಹಾಕ್ಕೊಡು, ನಾನು ರುಬ್ತೀನಿ ಹೋಗು.
ಇಲ್ಲಿ ಸಂಪ್ಳಿಗೆ ರುಬ್ಬೋರು ಯಾರು? ಜಾಳಿಗೆ ನಾನು ಹೇಳ್ತೀನಿ ಹಾಕಿ.
ಚಿಕ್ ಚಿಕನ್ ಬೇಯಕ್ಕೆ ಹಾಕು.
ಇದೇನೆ ಇದು ಹಾಕ್ಬಿಟ್ಟೇನೆ, ಅದು ಹಾಕ್ಬೇಕು. ಈ ಮಸಾಲೆ ಒಗ್ಗರಣೆ ಹಾಕ್ಬಿಟ್ಟು ಅಷ್ಟೇ ಎತ್ತರಕ್ಕೆ ಎದ್ದು ನಿಂತ್ಕೊಬಿಟ್ಟು, ಇಷ್ಟು ಎತ್ತರಕ್ಕೆ ಎದ್ದು ನಿಂತ್ಕೊಂಡು ಅನ್ಕೊಂಡು ಹೋದ್ರೆ ಕಾಣಿಸುತ್ತಾ? ಕರ್ಮ.
ಬೆಳ್ಳುಳ್ಳಿ ಫುಲ್ ಹಾಕ್ಲಾ?
ಹ್ಞೂ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಜೀರಿಗೆ,
ಬೆಳ್ಳುಳ್ಳಿ
ಬೆಳ್ಳುಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಬೇಕು. ಅರಿಶಿನ ಇಟ್ಕಿಸ್ತಾ ಇಲ್ವಲ್ಲಪ್ಪ.
ಏಣಿ ತಂಡ್ರು ಏಣಿ.
ಹೇಳಿ. ಅಯ್ಯೋ
ಮೆಲ್ಲೆ ಮೆಲ್ಲೆ ಗಿದ್ಗಿದ್ ಮಕ್ಕ ಹೊಡ್ಕೊಂಡು.
ಅಯ್ಯವ್ವ,
ಮೊದಲೇ ಮಕ್ಕ ಇರೋದು ಎಷ್ಟು ಪಸಂದೆ.
ಏಯ್ ಏನು ಸ್ವಲ್ಪ ಜಾಸ್ತಿ ಆಯ್ತಲ್ಲ, ಸ್ವಲ್ಪ ಅರಿಶಿನ.
ಅಷ್ಟೇನಾ ಹೊಡಿಯೋದಾ?
ಹ್ಞೂ ಹ್ಞೂ ಅದರೊಳಗಡೆಗೇನೆ ಪುದೀನ ಸೊಪ್ಪು.
ಎಲ್ಲಿ ಪುದೀನ ಸೊಪ್ಪಲ್ಲಿ ತಂದೆ.
ಎಲ್ಲ ಹಿಂಗಾಗೋಗೈತೆ.
ಫುಲ್ ಹಾಕ್ಬಿಡ್ಲಾ?
ಹ್ಞೂ
ಹಾಂ,
ಹಾಕ್ಬಿಡಿ ಫುಲ್ ಎಲ್ಲ, ಸಾಕು.
ಫ್ಯಾಟ್ ಇಲ್ಲ ಅನಿಸುತ್ತೆ ಚಿಕನ್ ಜಾಸ್ತಿ.
ಗೊತ್ತಿಲ್ವಂತೆ ನಂಟಂತೆ.
ಸಾಕಾ ಅಷ್ಟೇ?
ಮೆಲ್ಲೆ ಕುಟ್ರಿ ಸಾಕು. ಫ್ಯಾಟ್ ಇಲ್ವಾ? ಹಾಗೆ ಸ್ವಲ್ಪ ಹಾಕಿ. ಹ್ಞೂ ಸಾಕು. ಕೋಳಿಗಳೆಲ್ಲ ಡಯಟಲ್ಲಿದ್ವಾ? ಮಸಾಲೆನ ಹಾಕಿ ಅದನ್ನು
ಫುಲ್ ಅಂತದೆ
ಅದೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕಬೇಕು.
ನೋಡಿ, ಎಣ್ಣೆಗೆ ಒಳ್ಳೆ ಬಂದ್ಬಿಡ್ತೀವಿ ನೋಡಿ, ಹಿಂಗೆ ಉಂಟು ದೊಡ್ಡ ದೊಡ್ಡವಾಗಿ.
ಏನು ತೊಂದರೆ ಇಲ್ಲ, ಹಾಕಿ.
ಪರವಾಗಿಲ್ವಾ?
ಹ್ಞೂ ಹ್ಞೂ ಹಾಕಿ ಹಾಕ್ಬಿಡಿ, ಸುರಿದ್ಬಿಡಿ ಎಲ್ಲ.
ಹೊಡೆದಂತ ಹಾಕಿದೆ.
ಮಂಜುಗೆ ಅಡುಗೆ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಈಗ ಸೋಟು ತಗೊಂಡು ತಿರುಗಿಸಿ. ಇಲ್ಲೇ ಇದೆ ಸೋಟು, ಅಲ್ಲೇ ಇಟ್ಟಿದ್ದೀನಿ, ಅಲ್ಲೇ ಸೋಟು.
ಊಟ ಚಿಕನ್ ಹಾಕೋದು ಈಗ.
ಇದು ಸ್ವಲ್ಪ ಸುಂಡಬೇಕು.
ಮಾಂಸನೇ ಸುಂಡಿಲ್ಲ ಇನ್ನು.
ಇದು ಒಂಚೂರು ಸುಂಡು ಸುಂಡಿದ ಮೇಲೆ ಮಾಂಸ ಹಾಕಿ ಇದ್ರ ಜೊತೆನೇ ಸುಂಡ್ಸೋದು, ಉಪ್ಪು ಹಾಕ್ಬಿಟ್ಟು.
ನೆಕ್ಸ್ಟ್ ಇವಾಗ ಕ್ಲೀನಾಗಿ ತೊಳ್ಕೊಂಡಿರೋ ಚಿಕನ್ನ ಹಾಕ್ತಾಯಿದ್ದೀನಿ.
ಹ್ಞೂ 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 ಹಾಕಿ. ಅದೇನೋ ಕಪ್ಪಗಿದೆ, ಇದೇನಿದು?
ಸುಟ್ಟೋಗಿರ್ತದಲ್ಲ ಅದು.
ಸುಟ್ಟಿರೋದಾ? ಹ್ಞೂ, ಚಂದ ಸುಟ್ಟರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಿಸಿನೀರಿಗೆ ಹಾಕಿ ಅದ್ರದ್ದು ಪುಕ್ಕ ಎಲ್ಲ ತೆಗೆದ್ರೆ ಚಂದ ಅನಿಸಲ್ಲ, ಸುಟ್ರೇನೆ ಚಂದ, ಒಂಥರ ಸಾಂಬಾರು ಫ್ಲೇವರ್ ಬರ್ತದೆ.
ಸುಟ್ಟಿರೋದು ಎಷ್ಟು ಬಿಸಿಲಿಗೆ ಹಾಕಿ ಪುಕ್ಕ ತೆಗೆದಿದ್ದು.
ಹ್ಞೂ
ಮಿಕ್ಸ್ ಮಾಡಿಲ್ಲ.
ಹ್ಞೂ ಈಗ ಚೆನ್ನಾಗಿ ಅಳ್ಳಾಡ್ಸು ಅಳ್ಳಾಡ್ಸು,
ಅಯ್ಯಯ್ಯೋ,
ಫುಲ್ಲು ಚಿಕನ್ ಅಳ್ಳಾಡ್ಸು.
ಎಲ್ಲ ಕಡೆ ಇರ್ತದಲ್ಲ ಇದು.
ಸಾಲ್ಟ್ ಹಾಕ್ಬಿಟ್ಟು ಅಳ್ಳಾಡಿಸಿ, ಮಾಂಸಕ್ಕೆ ಉಪ್ಪು ಹಿಡಿತದೆ.
ಹಾಕ್ಬೇಕಾ? ಒಂದು ಕಾಂಪ್ಲಿನ್ ಸ್ಪೂನ್.
ಕಾಂಪ್ಲೇನ್ ಸ್ಪೂನ
ಹ್ಞೂ, ಸದ್ಯಕ್ಕೆ.
ಸದ್ಯಕ್ಕೆ ಮತ್ತೆ ನೋಡಾಕೊಂಡ್ರಾಯ್ತು. ಈಗ ಮಾಂಸಕ್ಕೆ ಸಾಂಬಾರಿಗೆ ಮತ್ತೆ ಹಾಕ್ಕೊಳ್ಳೋದು. ಯಾಕೆ ಇದ್ರದ್ದು ಕಾಲು ಕಪ್ಪಗದೆ ಸೀದಿರೋದ್ಕ.
ಹ್ಞೂ,
ಲಿಡ್ ಕ್ಲೋಸ್ ಮಾಡಿ ಇಡಿ.
ಲಿಡ್ ಎಲ್ಲ ಲಿಡ್ಡು ಹೋಗಿದೆ.
ಕುಪ್ಪಿ ಎಂಥದಿದು, ಕುಪ್ಪಿ ಇಲ್ಲದೆ ಇರೋ ಲಿಡ್ಡು.
ಇದೆಲ್ಲ ನಾನೇ ಮಾಡಿದ್ದು.
ಅದೆಲ್ಲ ಅವರೇ ಮಾಡಿದ್ದು,
ಈಗ
ರಮ್ಯಾ ಮಾಡಿದ್ದು. ಅದನ್ನ ಸುಮ್ಮನೆ ಸುಳ್ಳು ಹೇಳ್ತವ್ರೆ ಅಲ್ವಾ ಮಂಜು? ಹಾಂ
ನಾನೇ ನಾನು ಒಂದು ಚೂರು ಮಾಡಿದೆ, ಆಗಲಿಲ್ಲ, ಮತ್ತು ನೀನು ಮಾಡಿದೆ ಬಾಕಿ.
ಹ್ಞೂ ಹ್ಞೂ ಇವಾಗ ಕಾಯಿ ತಗೊಂಡಿದ್ದೀನಿ, ಅರ್ಧ ಅರ್ಧ ಹೋಳಷ್ಟು. ಅದಕ್ಕೆ ಒಂದು ಟೊಮೆಟೊ.
ತೊಳೆದಿದ್ಯಾ ಇದು?
ಹ್ಞೂ, ತೊಳೆದಿರೋದೇ ಅಲ್ಲ. ಅರ್ಧ ಟೊಮೆಟೊನ ಹಾಕ್ಕೊತ ಇದ್ದೀವಿ. ಏನ್ರಿ ಅದು? ಅಲ್ಲ, ಕ್ಯಾಮ್ರಾ ಆ ಕಡೆ ಇರೋತ್ತಿಗೆ ಎಕ್ಸ್ಪ್ರೆಷನ್ ಕೊಡ್ತೀರಾ?
ಟೊಮೆಟೊ ಕಟ್ಟೆ ಐತಲ್ಲ, ನಾನು ಶಾರ್ಪ್ ಹೋಗ್ಬಿಟ್ಟಿದೆ ನೈಫ್
ಏಯ್, ಅದು ತೊಟ್ಟಿದ್ರೆ ಎಂತ ಹಾಕಿ ಹಂಗೇನೆ.
ಇದು.
ಉಲ್ಟಾ ತಿರುಗಿಸ್ಬಿಟ್ಟು ಕಟ್ ಮಾಡಿ, ಶಾರ್ಪ್ನೆಸ್ ಹೋಗಿದೆ.
ಹ್ಞೂ, ಎಲ್ಲ ಇದಕ್ಕೆ ತಾನೆ ಕಾಯಿಗೆ.
ಹ್ಞೂ, ಹಾಕ್ಬಿಡಿ ಎಲ್ಲ. ಇದು ಇವಾಗ ಇಷ್ಟು ಚಕ್ಕೆ ಹಾಕ್ಕೊತಾ ಇದ್ದೀನಿ, ಒಂದು ಎರಡು ಇಂಚಷ್ಟು ಬರ್ಬೋದು. ಒಂದೇ ಸಾಕು ಏಲಕ್ಕಿ. ಇದೊಂದು ನಾಲ್ಕು ಲವಂಗ ಹಾಕಿ.
ಹ್ಞೂ, ಆಯಿತು.
ಆಗೋಯ್ತಾ?
ಹ್ಞೂ,
ಹ್ಞೂ, ಸಾಕು.
ಸಾಕಾ?
ಹ್ಞೂ, ಅಷ್ಟು ಕಡಲೆ. ಏಯ್ ಕಳ್ಳ,
ನೆಕ್ಸ್ಟು
ನೆಕ್ಸ್ಟ್ ಅದೊಂದು ಮೂರು ಸ್ಪೂನ್ ಹಾಕಿ ನಾನು ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಎರಡೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋಕೆ ಧನಿಯಾ ಪುಡಿ ಥರ ಕಾಣಿಸ್ತಾ ಇದೆ ಅಷ್ಟೇ. ನಾನು ಕಲರ್ ಹೋಗೈತೆ ಅಂತ ಪ್ರತಿ ಸಲ ಹೇಳ್ತಾನೆ ಇದ್ದೀನಿ.
ಒಂದು ಅಚ್ಕಾರದ ಪುಡಿ ಇದ್ದರು.
ಖಾರ ಸಿಕ್ಕಾಪಟ್ಟೆ ಇದೆ, ಟೇಸ್ಟ್ ಐತೆ, ಬಟ್ ಇದಿಲ್ಲ,
ನೆಕ್ಸ್ಟು
ಕಲರ್ ಇಲ್ಲ. ಇದಕ್ಕೆ ಸ ಒಂದು ಮೂರು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಬೇಕು ಇದಕ್ಕೆ. ಕಲರ್ ಇಲ್ಲದೆ ಇರೋ ಕಾರಣ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೋಸ್ಕರ. ಇವಾಗ ನೀರು ಹಾಕ್ಬಿಟ್ಟು ರುಬ್ಬದೆ ಅಷ್ಟೇ.
ಅಷ್ಟೇ ಎಲ್ಲ ಇಷ್ಟೇ ಮಸಾಲ,
ಇಷ್ಟೇ ಮಸಾಲ ಮುಗೀತು.
ಇಷ್ಟೇ
ಹ್ಞೂ
ಇಷ್ಟೇ
ಇಷ್ಟೇ ಕಣ್ರಿ ಮಾಡೋದು ಹಳ್ಳಿ ಸೈಡ್ದು ಕೋಳಿ ಸಾರು. ಕರೆಕ್ಟಾಗಿ ಇವಾಗ ಇದು ಚೆನ್ನಾಗಿ ಸುಂಡ ಇದೆ.
ನಾನು ಮಾಡಿದ್ದು ಮಸಾಲ.
ಕೋಳಿ ಸಾಂಬಾರನ್ನೇ ನೀವೇ ಮಾಡ್ತಾ ಇರೋದು. ನಿಮ್ಮನ್ನು ಫುಲ್ ತೆಗಿಬೇಕು ಅಂದರೆ ನಾನು ಇಷ್ಟು ದೂರ ಬರಬೇಕು ಮಂಜು.
ಹೈ ವೋಲ್ಟೇಜ್ ಅಲ್ವಾ, ಹತ್ರ ಬರ ಬಂದರೆ ತಡ್ಕೊಳಕ್ಕಾಗಲ್ಲ.
High voltage tower.
ನೋಡಿ ಬ್ಯಾಡಗಿ ಮೆಣಸಿನ್ಕಾಯಿ ಎಫೆಕ್ಟು.
ಒಂದು ಬೆಳಿಗ್ಗೆ ರುಬ್ಕೊಂಡಿದ್ದು ಒಂದು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೆ, ಮಸಾಲೆ ಜಾಸ್ತಿ ಆಗೈತೆ ಅಂದ್ಬಿಟ್ಟು ಇಟ್ಟಿದ್ದೆ. ಒಂದು ಎಕ್ಸ್ಟ್ರಾ ಮೆಣಸಿನ್ಕಾಯಿಗೆ ಅಷ್ಟು ಕಲರ್ ಜಾಸ್ತಿ, ಇದಿಷ್ಟು ಕಲರ್ ಕಮ್ಮಿ. ಅಲ್ಲಿ ನೋಡಿ ಕಲರ್ ಡಿಫ್ರೆನ್ಸು.
ಇದು ಮಸಾಲೆ ಕಮ್ಮಿ ಇತ್ತಾ?
ಹ್ಞೂ ನೀರು ಹಾಕ್ಬಿಟ್ಟು ತಗೋಬೇಕು.
ಇದು ಹೆಂಗೆ ತೆಗಿಯೋದು? ಇದು ಬರ್ತದೆ.
ಹೀಗೆ ಅಡುಗೆ ಮಾಡೋಕ್ಕೆ ಬರ್ದಿರೋರ್ನೆಲ್ಲ ತಂದು ಕಿಚನಲ್ಲಿ ಬಿಟ್ಕೊಂಡ್ರೆ ಅದೇನೋ ಒಂದು ಮಾಡೋಕ್ಕೋಗಿ ಹತ್ತು ಮಾಡ್ತಾರೆ ಅಂತಾರಲ್ಲ, ಹಿಂಗೆ. ಇಲ್ಲಿ ನೋಡಿ, ಇಲ್ಲಿ ನನಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೆಲಸಗಳನ್ನ.
ಇದು ನಾನು ಮಾಡಿಲ್ಲ.
ಇದೇನು ಇನ್ಯಾರು ಮಾಡಿದ್ದು? ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಆರಿಸಿ ಒಜ್ಜೆ ಮಾಡಿ ಇಟ್ಟಿದ್ದು. ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರನ್ನೆಲ್ಲ ಹಾಕಿಬಿಟ್ಟು ಬೇಯೋದಕ್ಕೆ ಅಂತ ಇಟ್ಟೆ. ವಿಷಲ್ ಏನು ನಾನು ಓಡಿಸ್ಕೊಳ್ಳಿಲ್ಲ, ಹಾಗೇ ಡೈರೆಕ್ಟಾಗಿ ಬೇಯಿಸ್ಕೊಂಡೆ.
Thank you.
ಬಾಯ್ ನಾನ ಹೊಟ್ಟೆ ಹಸಿತಾ ಇದೆ. ಇವತ್ತು ಸಂಜೆ ಏನೂ ಸ್ಮೂದಿ ಏನೂ ಮಾಡ್ಕೊಳ್ಳಿಲ್ಲ.
ತಿಂದರೆ ಹೊಟ್ಟೆ ತುಂಬ್ದಂಗೆ ಆಗ್ಬಿಡ್ತದೆ.
ಊಟ ಇನ್ನೂ ಚಿಕನ್ ಬೇಯಬೇಕಲ್ಲ,
ಒನ್ ಅವರ್ ಆಯ್ತದ.
ಇನ್ನೊಂದು ಅರ್ಧ ಗಂಟೆಗೆ, ಒನ್ ಅವರೆಲ್ಲ ಬೇಡ, ಇನ್ನು ಸ್ವಲ್ಪ ಹೊತ್ತು.
ಇಷ್ಟು ಹಣ್ಣಾದರೆ ಚಂದ ಇದು. ಇಷ್ಟು ಹಣ್ಣಾದರೆ
ಇದ್ರ ಹೆಸರೇ ಸುಜಲ್ಲ, ಸುಡಲ್ಲ, ಸುಜಲ್ ಇರೋದಲ್ಲಿ ಅಲ್ಲಿ ಸುಡಲ್ಲು.
ಸುಡಲ್ ತಮಿಳಲ್ಲಿ ಹಂಗೆ.
ಈ ಸೀರೀಸ್ ಫಸ್ಟ್ ಸೀಸನ್ನ ನೋಡಿದ್ವಿ, ಸೆಕೆಂಡ್ ಸೀಸನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅದು ಬಂದಿತ್ತಾ, ಹಾಗೆ ಅಡುಗೆ ಮಾಡ್ಕೊಂಡು ನೋಡ್ಕೊಂಡು ಕೂತಿದ್ವಿ.
ರೆಡಿನ ಭಟ್ರೆ ಸಾಂಬಾರು? ಎಣ್ಣೆ ಬಿಟ್ಕೊಂಡಿಲ್ಲ ಅಲ್ಲ, ಒಂಚೂರೇನೆ.
ಅಷ್ಟೆ.
ಯಮ್ಮಿ ಯಮ್ಮಿ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿದೆ. ಮಿಸ್ಟರ್ ಮಂಜುನಾಥ್ ಅವರು ರೆಡಿ ಮಾಡಿದ್ದಾರೆ. <laughs> ಇವರು ಫೋಟೋಗೆ ಅಂತ ಪೋಸ್ ಕೊಟ್ಟರು, ನಾನು ವೀಡಿಯೋನು ಮಾಡ್ಕೊಬಿಟ್ಟಿದ್ದೀನಿ ಗಾಯ್ಸ್. ಹಾಕ್ಕೊಳ್ಳಿ,
ಕಾಲು ಪುಕ್ಕಲ್ಲ ಇದೆ.
ಕಾಲು ಪುಕ್ಕ ಎಲ್ಲ ಬೇಡ. ಸ್ವಲ್ಪ ಗೀ ರೈಸ್ ಇತ್ತು ಮಧ್ಯಾಹ್ನ ತಿಂದಿದ್ದು, ಅದೊಂಚೂರು ತಂಗಳ ಅವ್ರ ತಟ್ಟೆಗಾಗೈತೆ.
ಅದೇ ಉಳಿದಿದ್ದು ಪಡೆದಿದ್ದು ನಾನೇ ತಿನ್ನೋದು.
ಉಳಕೆ ಪಳಕೆ ಮಂಜು ಪಾಲು.
ಹ್ಞೂ
ವೈಟ್ ರೈಸ್ ಹಾಕ್ಕೊಳ್ಳಿ. ಅಲ್ಲಿ ಇದೆ ಪೊಂಗಲ್ ಇದೆ, ಮತ್ತು ವೆರೈಟೀಸ್ ಆಫ್ ಫುಡ್. ಇವತ್ತು ಮಂಜುಗೆ ಎಲ್ಲ ರೈಸ್ ಐಟಮ್ಸೇ, ಮೂರು ಥರದ ಐಟಮ್ಸು.
ರೈಸ್ ಐಟಮ್ಸ್
ಎಂತ
ನೆನ್ನೆ ರೈಸ್ ಐಟಮ್ ಮೂರು ಹೊತ್ತು ಸರ್.
ಮೂರು ಹೊತ್ತು ಸ ಬರೀ ಚಪಾತಿ ರೊಟ್ಟಿ ಚಪಾತಿ ರೊಟ್ಟಿ ಇದ್ದೆ.
ಪೊಂಗಿ
ಪೊಂಗಿ
ಪೊಂಗಿ ಪೊಂಗಿ
ಪೊಂಗಿ ಹೆಸರು.
ಪೊಂಗಿನ ಮೊದಲು ತಿಂದಿದ್ದೀರಾ ಯಾವತ್ತಾದರೂ? ಹಾಂ, ತಿಂತೀವಿ.
ಪೊಂಗಿನ ಚಿಕನ್ ಸಾಂಬಾರು ತಿಂತಿರೋ ಏಕೈಕ ಮನುಷ್ಯ ನೀವೇನೆ. ಸೌತೆಕಾಯಿ ಹಾಕೊಂಡ್ರಾ? ಒಂದು ನಿಮಿಷ ಇರಿ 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 ಹಂಗೇನೆ. ಹ್ಞೂ, ನಾವು ಟೇಸ್ಟ್ ಹೆಂಗದೆ ಅಂತ ಹೇಳಿ. ಚೆನ್ನಾಗಿದೆಯಾ?
ಘಮ.
ಹ್ಞೂ, ಚೆನ್ನಾಗಿದೆಯಾ? ಹ್ಞೂ ಹ್ಞೂ.
ಆಹಾ, ಬಿಸಿ ಬಿಸಿ ನಾಟಿ ಕೋಳಿ ಚಿಚ್ಚಿ ರೆಡಿಯಾಗಿದೆ.
ನಿಮಗೆಲ್ಲ ಫೆಸ್ಟಿವ್ ಮಾಡ್ತಾರಾ?
ಒಳ್ಳೆ ನಾಟಿ ಕೋಳಿ ಸಾರು ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ. ಇದಿಷ್ಟು ನನ್ನ ವಿಡಿಯೋ ಆಗಿತ್ತು. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.